ತಮ್ಮನ ಹೆಸರು? ಏಯ್, ತಮ್ಮನ ಹೆಸರೇನು? ಓಂಕಾರ. ಗುಡ್ ಬಾಯ್. ಮಮ್ಮಿ ಹೆಸರು? ಪಪ್ಪನ ಹೆಸರೇನು? ಬುಯಿಚ್. ಪಪ್ಪನ ಹೆಸರು ಬುಯಿಚ್ ಅಂತ್ರಿ. ಮಮ್ಮಿ ಹೆಸರು ಸರು. Hi friends, good morning. ಎಲ್ಲಾರು ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೆಂಗೆಲ್ಲ ನಡೀತಾ ಅಂತೇಳಿ ನೋಡ್ಕೊಳ್ಳೋಣಂತ. ಸಂಜೆ ತನನು ನನ್ನ ರೂಟೀನ್ ಹೆಂಗ್ ಇರುತ್ತ, ಆ ಸೊಲ್ಲಾಪುರಕ್ ಹೋಗೋದು ನಂದು ಗ್ಯಾರಂಟಿ ಐತೋ ಇಲ್ಲೋ ಎಲ್ಲ ಒಂಥರ ಕನ್ಫ್ಯೂಸ್ ಕನ್ಫ್ಯೂಸ್ ಆದಂಗ ಆಗ್ಬಿಡಕತೈತಿ ನನಗ. ಯಾಕಂತಂದ್ರ ಹುಡ್ಗುರ್ದ ಹಾಲತ್ ನೋಡಿದ್ರ ಬ್ಯಾಡಪ್ಪ ಅನ್ಸುತ್ತ. ಎಲ್ಲಾರು ಸೇರಾಕತ್ತೀವಿ, ಆ ನಾವ್ ನಾಲ್ಕು ಜನನು ಸೇರ್ತೀವಿ. ಆ ಇವ್ರ ಪಪ್ಪಾನು ಕೂಡ ಬರ್ತೀನಿ ಅಂತ ಹೇಳ್ಯಾರ, ಇವ್ರು ಬರ್ತಾರ, ಮತ್ತ ಶಿವ ಮಾಮ, ಮಲ್ಲು ಮಾಮ, ಎಲ್ಲಾರು ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಜನ ಆ ಹಳೆಯಂದಿರು ನಮ್ಮ ಮಮ್ಮಿಗ್ನು ಒಂದೇ ಇದ್ರೊಳಗ ಸಿಗ್ತಾರ. ಅದೊಂಥರ ಮೆಮೊರಿ ನಾಳೆ ನೋಡಾಕತ್ವಿ ಅಂತಂದ್ರ ಸಿಕ್ಕಾಪಟ್ಟೆ ಖುಷಿ ಅನ್ಸುತ್ತ. ಅದ್ರೊಳಗ ನಾನ್ ಮಿಸ್ ಆಗ್ಬಾರ್ದು ಅನ್ಕೊಂಡ ಬಹಳಷ್ಟು ಟ್ರೈ ಮಾಡತ್ತೀನಿ. ದೇವ್ರಿಗಂತೂ ಸಿಕ್ಕಾಪಟ್ಟೆ ಬೇಡ್ಕೊಳತ್ತೀನಿ, ನನ್ ಮಗ ಆರಾಮ್ ಇರ್ಲಪ್ಪ ಅಂತೇಳಿ. ಆ ನಿನ್ ಚಡ್ಡಿ ಅಲ್ಲಪ್ಪ ಜೀನ ಅರ್ಥ ಹಾಕ್ ನೀನ್. ತಡಿ, ನಿಂಗ್ ಲುಂಗಿ ಸುತ್ತೀನಿ, ಬಾಯ್ ಬಾ ಬಾ. ಚಡ್ಡಿ ಶಿರಿಗೆ ಚಡ್ಡಿ ಹಾಕಿಲ್ಲ ಅಮ್ಮಿ ಅಂತ ಅಂತೇಳಿ ಬಂದ ಹಾಯ್ ಮಾಡು. ಮತ್ತ ಅವ ತಗೊಂಡ್ ನಿನ್ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಅಲ್ಲಿ ನೋಡಿ. ಹಾಯ್ ಫ್ರೆಂಡ್ಸ್.
ಶ್ರೀ, ನಿನ್ನ ಹೆಸರೇನು?
ನಿನ್ನ ಹೆಸರೇನಪ್ಪು? ಸಿದ್ದು. ತಮ್ಮನ ಹೆಸರು? ಏಯ್, ತಮ್ಮನ ಹೆಸರೇನು? ಓಂಕಾರ. ಗುಡ್ ಬಾಯ್. ಮಮ್ಮಿ ಹೆಸರು? ಮಮ್ಮಿ ಹೆಸರೇನು? ನಿಮ್ಮ ಮಮ್ಮಿ ಹೆಸರು ಹೇಳ್ಬೇಕು. ಮಮ್ಮಿ ಹೆಸರೇನು? ಮಮ್ಮಿ ಹೆಸರೇನು? ಮಮ್ಮಿ ಹೆಸರು? ಪಪ್ಪನ ಹೆಸರೇನು? ಬುಯಿಚ್. ಪಪ್ಪನ ಹೆಸರು ಬುಯಿಚ್ ಅಂತ್ರಿ. ಮಮ್ಮಿ ಹೆಸರು ಸರು. ಕೈ ಕಟ್ಟಾಕ್ಬೇಕು ಅಡ್ಡು ನಿಂಗೆ, ಅದಿಲ್ಲ ಅಂದ್ರ ಶಾಂತಿ ಇರ್ತೀವಿ ಒಂದ್ ಸ್ವಲ್ಪ. ಬಾಳ ಕರೆನ ದೇವ್ರಿಗೆ ನಾನು ಬೇಡ್ಕೊಳತ್ತೀನಿ, ಆರಾಮ್ ಇರ್ಲಪ್ಪ ನನ್ ಮಕ್ಳು ಅಂತೇಳಿ. ನಮ್ಮ ಓಂಕಾರ ಒಳಗ ಹೋಗ್ಯಾನ, ಏನ್ ಬ್ಯಾಗ್ ಇಟ್ಕೋತಾನ ಗೊತ್ತಿಲ್ಲ. ಅವಂದಂತೂ ಒಂಥರ ನಡ್ಬಿಟ್ಟೈತಿ ಈಗ. ಎದ್ ನಿಂದಿರ್ತಾನ, ಕಾಟ ಹಿಡ್ಕೊಂಡ್ ಎದ್ ನಿಂದಿರ್ತಾನ್ರಿ, ಸ್ಟೂಲ್ ಹಿಡ್ಕೊಂಡ್ ಎದ್ ನಿಂದಿರ್ತಾನ, ಟೇಬಲ್ ಹಿಡ್ಕೊಂಡ್ ಎದ್ ನಿಂದಿರ್ತಾನ, ಗಾಡಿ ಹಿಡ್ಕೊಂಡ್ ಎದ್ ನಿಂದ್ರಕ್ ಹೋಗ್ತಾನ. ಅಷ್ಟು ಉಡಾತಾನ ಅವ. ಅವನ್ ನಡ್ಸ್ಯಾನ ಈಗ. ಹ್ಮ್ ಅವಿನ ಬಾಯ ಇಟ್ಕೊಂಡ ಹಂಗಂತೇಳಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಆ ಸೊಲ್ಲಾಪುರಕ್ ಹೋಗೋದು ದಿನ ಕೂಡ ಸನಿ ಬಂದೈತಿ. ನೋಡ್ತೀನಂತ ಫ್ರೆಂಡ್ಸ್, ಏನೇನ್ ಆಗುತ್ತೋ ಅದೆಲ್ಲ ನಿಮ್ ಜೊತೆಗಂತೂ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಂತ. ಹಾ ಬರ್ರಿ, ಸದ್ದ ನಾಷ್ಟಾ ಮಾಡೀನಿ. ನಾಷ್ಟಾ ಮಾಡೀನಿ, ಯಾ ಏನ್ ನಾಷ್ಟಾ ಮಾಡೀನಿ, ಯಾವ ತರ ಮಾಡೀನಿ ಬರ್ರಿ ನಾನ್ ನಿಮ್ಗ ತೋರಿಸ್ತೀನಂತ. ಇಲ್ಲ ಸೃಷ್ಟಿ ನೋಡ್ರಿ.
ಹನ್ನೆರಡಕ್ಕ ಅದು ಹನ್ನೆರಡು ಕೂಟ್
ಆ ಹಾ ಸೃಷ್ಟಿ ನೋಡ್ರಿ ಕಾಲೇಜ್ಗೆ ಹೋಗಿ ಈಗ ಬಂದ್ಲು. ಇವತ್ತಂತೂ ಗ್ಯಾಸ್ ಅದೇನು ಒರ್ಸಿಲ್ಲ ನೋಡ್ರಿ, ಹೆಂಗೈತೆ ಅಂತೇಳಿ. ಗ್ಯಾಸ್ ಅದೇನು ಒರ್ಸಿಲ್ಲ ನೋಡ್ರಿ. ಉಪ್ಪಿಟ್ ದಿನ ಉಪ್ಪಿಟ್ ಕಲರ್ ಚೇಂಜ್ ಇರ್ತೈತಿ. ಇವತ್ತ ಯೆಲ್ಲೋ ಕಲರ್ ಉಪ್ಪಿಟ್ಟು ಮಾಡೀನಿ, ಮನಸಾರ ಕೊಟ್ಟು ಉಪ್ಪಿಟ್ಟು ಮಾಡೀನಿ ಇವತ್ತ. ಹೆಂಗ್ ಟೇಸ್ಟ್ ಹೆಂಗಾಗ್ಯದ ಗೊತ್ತಿಲ್ಲ. ಮನಸ್ಸು ಕೊಟ್ಟು ಉಪ್ಪಿಟ್ಟು ಮಾಡೀನಿ. ಹಿಡಿ ಮುಂದಕ್ಕೆ ಹಿಡಿ. ಅಕ್ಷಿ ಚಟ್ನಿ ಹಾಕೊಂಡಾಳ ನಮ್ ಸೃಷ್ಟಿಕ. ಇದ್ರಾಗ ನಾಷ್ಟ ಹಾಕ್ತೀನಿ ನೋಡ್ರಿ ಸದ್ದ. ಸೇಮ್ ಮಧ್ಯಾಹ್ನ ನಾಷ್ಟ ಆದಂಗ ಐತಿಲ್ಲ ಸಾಕ. ಇವಾಗ ನಾನ್ ತಗೋತೀನಿ ಫ್ರೆಂಡ್ಸ. ನಾಷ್ಟ ಅದು ಮಾಡಿ ನಿಮ್ಗ ಸಿಗ್ತೀನಂತ. ಟೈಮ್ ತೋರಿಸ್ತೀನಿ ನಿಮಗ, ಸುಳ್ಳಾದ್ರೆ ಎಷ್ಟಾಗೈತೆ ಅಂತ ಹೇಳಿ. ಬರೀ ಹಿಂಗೆ ಟೈಮ್ ನೋಡೋಣಂತ. ಏ ಶ್ರೀ ಬಾಯ್ಲೆ ಟೈಮ್. ಅಮ್ಮ ಶಿವ ಶಿವ, ಒಂದೂವರೆ ಆಗಕ್ ಬಂದೈತಿ ಫ್ರೆಂಡ್ಸ್. ನೋಡ್ರಿ ನಾಷ್ಟ ಮಾಡೋ ಟೈಮ್ ನೋಡ್ರಿ ನಮ್ದು ಎಷ್ಟಾಗ್ಯದ ಅಂತೇಳಿ. ನಿಜಕ್ಕೂನು ಸೃಷ್ಟಿ ಕಾಲೇಜ್ಗೆ ಹೋಗ್ಬಿಡ್ತಾ ಮುಂಜಾನೆದ್ದು. ನನಗೆ ಓಂಕ ಇಬ್ಬ ಇಬ್ಬರಿಗಿನೂ ಒಂದ್ ಟೈಮಿಂದ ಊಟ ಅಡ್ಗಿ ಮಾಡಿ, ಅಡ್ಗೆ ಅನ್ನಕ್ಕೆ ರಾಗಿ ಗಂಜಿ ಮಾಡ್ತೀನಿ, ಒಂದ್ ಸ್ವಲ್ಪ ಓಂಕಾರಗ ಸಿರಿಗ ಇಬ್ರಿಗೆ ಮಾಡ್ಬಿಡ್ತೀನಿ. ಸ್ವಲ್ಪ ಗಟ್ಟಿ ಮಾಡಿದ್ರೆ ಇಬ್ರಿಗೆ ಆಗ್ಬಿಡ್ತೈತಿ. ಅವ್ರಿಬ್ರಿಗೆ ತಿನ್ಸಿ ಆ, ಮತ್ತ ಅವ್ರಿಬ್ರಿಗೆ ಜಳಕ ಮಾಡ್ಸಿ ನಾನ್ ಜಳಕ ಮಾಡಿ ಇಷ್ಟೊತ್ತಾಗೈತ್ ನೋಡ್ರಿ. ಸೃಷ್ಟಿನೂ ಕೂಡ ಈಗ ಬಂದಾಳ, ಆಕಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಸತಿ. ಒಂದೂವರೆಗೆ ನಾವು ನಾಷ್ಟ ಮಾಡಾಕತ್ತೀವಿ. ಹೌದಲ್ರಿ ಫ್ರೆಂಡ್ಸ? ಓಕೆ, ಮತ್ ಸಿಗುನಂತ. ಓಂಕಾರ ನೋಡ್ರಿ, ಏಳ್ ತಿಂಗಳ ಕಂಪ್ಲೀಟ್ ಅದು. ಇವಾಗ ಏಳ್ ತಿಂಗಳ ಮಗು ಈ ಅವತಾರ ಮಾಡ್ಬೋದೇನ್ರಿ ನೀವೇ ನೋಡ್ರಿ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ. ಈ ಕಡೆ ಕ್ಲಿಯರ್ ಆಗಿ ಕಾಣತ್ ನೋಡ್ರಿ ನಿಮಗ. ಒಂದ್ ಕೈ ಬಿಟ್ಟು ಮತ್ ನಿಂದಿರ್ತಾನ್ರಿ ಇವ. ಸೋಗ್ಲಾಡೆ ಸುಬ್ಬಣ್ಣ. ಓಮು ಇದ ರಾಜ ಬೆಟ್ಟ ಓಂಕಾರ ಅಜಯ್ ಅಜಯ್ ಇಪ್ಪ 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 ಇಪ್ಪ. ಉಂಡಾವಸಿ ತೆಗಿತಾನ. ಅಪ್ಪ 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 ಅಪ್ಪ. ನೋಡ್ರಿ ಫ್ರೆಂಡ್ಸ, ನಮ್ಮ ಓಂಕಾರ. ನೀವ್ ವಿಡಿಯೋ ನೋಡ್ತಾ ನೋಡ್ತಾನೆ ನನ್ನ ಯೂಟ್ಯೂಬ್ ಸ್ಟಾರ್ಟ್ ಆದಾಗ್ಲಿಂತಾನೆ ಪ್ರೆಗ್ನೆಂಟ್, ನೆಕ್ಸ್ಟ್ ಓಂಕಾರ ಹುಟ್ಟಿದ್ನು, ಆಲ್ಮೋಸ್ಟ್ ಇವಾಗ ಎದ್ ನಿಂದ್ರಕತ್ನು. ನಮ್ಮ ಓಂಕಾರ ಯ- ಬೆಳೆದ್ ನಾವ್ ಯಾವಾಗ ಹೆಂಗ್ ನಾವೆಲ್ಲ ಹೆಂಗ್ ನೋಡಿವಿ, ನೀವು ಕೂಡ ನಾನು ನೋಡೋದಾಗ ಅದೇ ತರ ನೋಡಾಕತ್ತೀರಿ. ನನಗಂತ ಸಿಕ್ಕಾಪಟ್ಟೆ ಖುಷಿ ಆಗಾಕತ್ತೈತಿ. ನಮ್ಮ ಓಂಕಾರನ್ ಈ ಬೆಳವಣಿಗೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂತ ಹೇಳಿ ಪ್ಲೀಸ್ ನನಗ ಕಮೆಂಟ್ ಮಾಡಿ ಹೇಳ್ರಿ. ಏ ಅಜಯ್ ಇದಾರ, ಅಕ್ಕ ಅಕ್ಕ ಅಂತನ್ರಿ ನಮ್ಮ ಓಮು. ಅಜಯ್ ಇದಾರ, ಎರಡ್ ಹಲ್ ಬಂದಾವು ಗುಂಡಾರಿಗೆ. ಓಮು ಅಜ ಬಿಟ್ಟು ಅಜ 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 ಮತ್ ಕೈ ಬಿಟ್ಟಪ್ಪ ಅಜ. ಹ ಹ ಕೈ ಬಿಡ್ಬೇಡ ರಾಜ, ನಿನ್ನ ವಯಸ್ಸಿಗೆ ಇದು ಮಾಡೋದಲ್ಲೋ ಗುಂಡರಿ. ಇಪ್ಪು ಇಪ್ಪು ಇಪ್ಪ ತಗೋತೀನ್ರಿಪ್ಪ. ಮತ್ತ ಬಾಳತ್ತಾದ್ರ ಜೋಲಿ ಹಿಡಿದಾಗಬೇಕಲ್ಲ ಖುಷಿ ಪಾಪ. ಏ ಗುಂಡು ಚರಂಡ ಕುಂತೀರಿ ಕುರ್ಚಿ ಹಾಕೊಂಡು. ಇನ್ ಯಾವ ಊರ್ ಸಾವ್ಕಾರ ಗೊತ್ತಾಗಲ್ಲ ರಾಜ. ಆ ಕುರ್ಚಿ ಹಾಕೊಂಡ್ ಕುಂದ್ರ ಸಾವ್ಕಾರ, ಚರಂಡಾಗ ಹಾಕಿರ್ ಕುರ್ಚ. ವಾರೇ ವಾ ಮಗನೇ. ಈ ಕಡೆ ಹಾಕೊಂಡ್ ಕುಂದ್ರ ಕುರ್ಚಿ ನೋಡ, ಚಿ ಬೂದಾಗ ಹಾಕೊಂಡ್ ಕುಂತಿ, ಈಚೆ ಕಡೆ ಕುಂದ್ರ. ಹ್ಮ್ ಹ್ಮ್ ಕುಂದ್ರಿ ಕುಂದ್ರ. ಹ್ಮ್ ಕೈ ಕಟ್ಟು, ಕೈ ಕಟ್ಟಪ್ಪಾಜಿ. ಶಿರಿ, ನಿನ್ನ ಹೆಸರೇನಪ್ಪು? ಸಿದ್ದು. ತಡಿ ಗಾಡೋಲಿ. ಹಾ, ಇವಾಗ ಹೇಳ, ನಿನ್ನ ಹೆಸರೇನಪ್ಪು? ಸಿದ್ದು. ಜೋರ್ ಹೇಳ್ಬೇಕು. ಆ ತಮ್ಮನ ಹೆಸರೇನು? ಆ ಆಡಿ ಬಾಡಿ ಅಂತ ಹೇಳಿ ನಮ್ ಶ್ರೀ ಇವಾಗ ಇದನ್ ಮಾಡಲ್ಲ. ನಮ್ ಶ್ರೀ ಜುಟ್ಲ ನೋಡ್ರಿ ಇಲ್ಲಿ, ಜುಟ್ಲ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿ ಇಲ್ಲಿ ಹಿಂದಿನ ಕ್ಯಾಮ್ರಾ ಇದಾಗ್ಯದ ಅಂತೀನಿ ನಾನು, ಒಂಥರ ಬೆಳು ಇದು ಕಣ್ಣಂಗ್ ಕಾಣತ್ ಬೆಳ್ಳಗ. ಚೋಟಿ ಬಾಲ್ ಹೆಂಗದ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡು ನಿನ್ ಜುಟ್ಲ ನೋಡು, ಒಳ್ಳೆ ಪಜಿ. ಈಚೆ ಕಡೆ ಒಳ್ಳಿಂಗ ಒಳ್ಳಿಂಗ, ಈಚೆ ಕಡೆ ಒಳ್ಳಿಂಗ ಜುಟ್ಲ ತೋರ್ಸು. ಎದ್ ನಿಂದ್ರ, ಎದ್ ನಿಂದ್ರ, ಜುಟ್ಲ ನೋಡು, ಎದ್ ನಿಂದ್ರ ನೀನ್. ಇಲ್ಲ ನೋಡ್ರಿ ನಮ್ ಶ್ರೀ ಜುಟ್ಲ ಜಡಿ ಹಾಕಿ ಎಣದಿನಿ, ಎರಡ್ ಮೂರ್ ಕಾಲ್ ಬಂದೈತಿ, ಎಷ್ಟ್ ಚಂದ ಕಾಣತೈತಿಲ್ರಿ ನಮ್ ಶ್ರೀ ಜುಟ್ಲ ಹೆಂಗೈತೆ ಅಂತೇಳಿ ಪ್ಲೀಸ್ ನನಗ ಕಮೆಂಟ್ ಮಾಡಿ ಹೇಳ್ರಿ. ಆಮ್ಯಾಗ ಎದ್ ನಿಂದ್ರ, ಹಾಕೊಂಡ್ ಬಿದ್ದಂದ್ರ ನನಗ್ ಗೊತ್ತಿಲ್ಲ. ಒನ್ ಟೂ ತ್ರೀ ಡಿಂಗ್ ಚಕ್ಕ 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 ಡಿಂಗ್ ಚಕ್ಕ. ಇದು ನೋಡ್ರಿ ಹಲ್ಕಿಸಿಗ ಅವ್ರ ಅಣ್ಣ ನೋಡ್ ನಗದ ಹೆಂಗೆ ಡ್ಯಾನ್ಸ್ ಮಾಡಿಸ್ರಿ ಪುಟ್ಟ ನೀನು. ಡಿಂಗ್ ಚಕ್ಕ ಡಿಂಗ್ ಚಕ್ಕ ಡಿಂಗ್ ಚಕ್ಕ ಡಿಂಗ್ ಚಕ್ಕ ಡಿಂಗ್ ಚಕ್ಕ ಡಿಂಗ್ ಚಕ್ಕ. ಹ್ಮ್ ಅಕ್ಕ ಅಲ್ಲ, ಅಕ್ಕ ಅಕ್ಕ. ನಮ್ಮ ಓಂಕಾರಗೌಡ ಅಣ್ಣ ಅಂದ್ರೆ ಬಾಳ ಖುಷಿ. ಏ ಎದ್ದಿಂದ್ರಿ ಶ್ರೀ, ಬೀಳ್ತಿ ನೋಡಿ ಹಿಂದಕ್ ನೀ. ಅಟ್ಟ ನಮ್ ಶ್ರೀ ಏನಿಲ್ಲ ನೋಡ್ರಿ, ಕುರ್ಚ ತರದು ಇಲ್ಲ ಹಂಗದ ಹಾಕೊಳ್ಳೋದು ಕುಂತ್ ಬಿಡೋದು. ಓಂಕಾರನ್ ಕುಂದ್ರಸ್ತೀನಿ ಅಂದ್ರ ಏ ಓಂಕಾರನ್ ಕುಂದ್ರಸ್ಲಾಕು ವಲ್ಯ, ಓಂಕಾರನ್ ಕುಂದ್ರಸ್ತೀನಿ ಅಂದೆ ವಲ್ಯ. ನೀ ಕುಂದಿರ್ತೀಯ ಓಂಕಾರನ್ ಕುಂದ್ರಸ್ಲೆ? ನೀನ ಕುಂದಿರ್ತೀಯ? ಕಾಯಿ ಬೀಳ್ಲೆ? ಕಾಯಿ ಬೀಳಲ್ಲ. ಅವ್ರ ತಮ್ಮನ ಒಟ್ಟ ಕುಂದ್ರಸ ಕುಂದ್ರಸ್ಕೊಡಂಗಿಲ್ರಿ. ಹ್ಮ್ ಇದು ನೋಡಿ ಬಾಯ್ ತಿರ್ತಿ ತಂಗಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಮತ್ತೆ ಸಿಗ್ತೀನಂತ. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಟೈಮು ಹತ್ತುವರೆ ಆಗೈತಿ. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಬೆಳಗ್ಗೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಿದ್ನಿ ಅಷ್ಟೇ, ಆಮೇಲೆ ಮಾಡಿಲ್ಲ. ಏನಪ್ಪ ಅಂತಂದ್ರೆ ಎಲ್ಲರ ಜೀವನದಾಗೂ ಫಸ್ಟ್ ಟೈಮ್ ಅನ್ನೋದು ಒಂದಿರ್ತ ನೋಡ್ರಿ. ಹಂಗಂತ ನಾನು ಕೂಡ ಫಸ್ಟ್ ಟೈಮ್ ನನ್ನ ಜೀವನದಾಗ ಫಸ್ಟ್ ಟೈಮ ತಲೆಗೆ ಮೆಹಂದಿ ಹಚ್ಕೊಂಡಿನಿ ನಿನ್ನೆ. ಏನಾಗ್ಬಿಟ್ಟಾವ ಅಂದ್ರೆ ಕಣ್ಣು ಸ್ವಲ್ಪ ಸಣ್ಣಕ್ಕೆ ಬಾ, ಕಣ್ ಕಾಣ್ಸಕತ್ತಿರ್ಬೋದು ನಿಮ್ಗ ನೋಡ್ರಿ ಹೆಂಗಾಗ್ಯಾವ ಇದು. ಇಲ್ಲಿ ಇಲ್ಲಿ ಮ್ಯಾಗ ಕೆಳಗ ಎಲ್ಲ ಹಿಂಗ ಒಂಥರ ಉಬ್ಬಿದಂಗ ಆಗ್ಯಾವು, ಗದ್ರಿಸ್ತಾವ ಅಂತಾರಲ್ಲ ಆ ಥರ ಗದ್ರಿಸ್ದಂಗ ಆಗ್ಬಿಟ್ಟೈತಿ. ಕ್ಲಿಯರ್ ಆಗಿ ಕಣ್ ತೆಗಿಯಕ್ಕೆ ಬರವಲ್ ನನಗೆ ಇವತ್ತ. ಹಂಗಾಗಿ ಬೆಳಗ್ಗೆ ಎಷ್ಟು ಲಾಗ್ ತಗೊಂಡಿನೋ ಅದ್ರ ಮ್ಯಾಗ ಏನು ಲಾಗ್ ನಾನು ಕಂಟಿನ್ಯೂ ಮಾಡಕ್ಕೆ ಆಗ್ಲಿಲ್ಲ. ಸಿಕ್ಕಾಪಟ್ಟೆ ತಲೆ ನೋಸ್ದಂಗ ಆಗೋದು, ಕಣ್ಣಂತೂ ತೆಗಿಯಕ್ಕೆ ಆಗಕತ್ತಿಲ್ಲ ಇವತ್ತು. ಅಷ್ಟು ಒಂಥರ ಇದು ಅನ್ಸಾಕತ್ ಬಿಟ್ಟೈತಿ. ಫಸ್ಟ್ ಟೈಮ್ ಹಚ್ಕೊಂಡಿನಿ ನಾನು ಮೆಹಂದಿ, ಹಚ್ಕೊಂಡೇ ಇಲ್ಲ ನಾನು ಯಾವಾಗೂ ಮೆಹಂದಿ ಹಚ್ಕೊಂಡಿಲ್ಲ ನನ್ನ ತಲೆಗೆ. ಏನೋ ಸ್ವಲ್ಪ ಎಲ್ಲ ಡೆಲಿವರಿ ಆಗಿ ಕೂದಲನ್ನು ಎಲ್ಲ ಸ್ವಲ್ಪ ಹೋಗಿ ಅವು ಕಟ್ ಕಟ್ ಇಲ್ಕಿ ಕಸುವ ಟೈಮ್ದಾಗ ತಲೆ ಅದು ಕೂದಲೆಲ್ಲ ಆರಿಸ್ಕೊತಿರ್ತೀವಲ್ಲ, ಅವಾಗ ಜಳ ಅದು ಬಡ್ದು ಒಂಥರ ರಿಂಗ್ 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 ಆದಂಗ ಆಗಿದ್ದು. ಮೊದ್ಲೇ ನನ್ ಕೂದಲ ಗುಂಗುರ್ ಅದಾವ, ಮತ್ತಿಟ್ಟು ಒಂಥರ ಜಿಬ್ರ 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 ಆದಂಗ ಆಗ್ಬಿಟ್ಟಿದ್ವು. ಸ್ವಲ್ಪ ಮೆಹಂದಿ ಹಚ್ಚಿದ್ರ ನೀಟ್ ಕಾಣ್ತಾವ, ಸ್ವಲ್ಪ ಚಂದ ಅನಸ್ತಾವು, ಅಡವುನು ಕಾಣ್ತಾವ ಅಂತ ಹೇಳಿ ಫಸ್ಟ್ ಟೈಮ್ ಮೆಹಂದಿ ಹಚ್ಕೊಂಡೀನಿ. ಅದು ನಾಳೆ ಒಂದ್ ವೇಳೆ ಒಪ್ಲಿಂಗಿ ಹೋಗುದಾಯ್ತು ಅಂತಂದ್ರ ಚಂದ ಅನಸ್ತದ ಅಂತ ಹೇಳಿ ಹಚ್ಕೊಂಡೆ ಫ್ರೆಂಡ್ಸ್. ಹಬ್ಬ ಇವತ್ತ ಯಾಕಾರ ಹಚ್ಕೊಂಡಿನಪ್ಪ ಅನ್ನಂಗೈತಿ. ಫಸ್ಟ್ ಟೈಮ್ ಹಚ್ಕೊಂಡಿನಿ, ಒಂದೇ ಸಲ ಹಚ್ಕೊಂಡಿನಿ, ಇಷ್ಟು ಒಂಥರ ನಂಗೆ ಆಗ್ಬಿಟ್ಟೈತಿ. ಕಂಟಿನ್ಯೂಸ್ ಆಗಿ ಕೆಲವೊಬ್ರು ಹಚ್ಕೋತಿರ್ತಾರ, ಒಬ್ರೊಬ್ರಂತೂ ಕಂಟಿನ್ಯೂಸ್ ಆಗಿ ಹಚ್ಕೋತಿರ್ತಾರ. ಅವ್ರು ಹೆಂಗ್ ಹಚ್ಕೋತಾರೆ, ಒಬ್ರೊಬ್ರು ಎಷ್ಟು ಕಣ್ ಕಂಟಿನ್ಯೂಸ್ ಆಗಿ ಹಚ್ಕೋತಿರ್ತಾರ ತಿಂಗಳ ತಿಂಗಳ, ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ. ಏನ್ ನಾನ್ ಫಸ್ಟ್ ಟೈಮ್ ಹಚ್ಕೊಂಡಿನಿ ಅಂತೇಳಿ ನನ್ಗೆ ಈ ತರ ಆಗಕತ್ತೈತೆ ಅನ್ನೋದನ್ನು ಗೊತ್ತಿಲ್ಲ. ಏನಾದ್ರು ಮೇ ಈ ಮಳಿ ವಾತಾವರಣ ತಂಪೈತಲ್ಲ, ಹಂಗಾಗಿ ಅದಕ್ಕೂ ಆಗೈತೆ ಅನ್ನೋದನ್ನು ಗೊತ್ತಾಗ್ತಿಲ್ಲ. ಖರೆ ನಾ ಇನ್ನೊಂದ್ಸಲ ಹಚ್ಕೋಬಾರ್ದಪ್ಪ ಅನ್ನೋಷ್ಟು ಫೀಲ್ ಆಗಕತ್ಬಿಟ್ಟೈತಿ ಇವತ್ತ. ಇದು ಈ ಈ ತರ ನಂಗೆ ಕ್ಲಿಯರ್ ಆಗಿ ನೋಡಕ್ಕೆ ಬಂದಿಲ್ಲ ನೋಡ್ರಿ. ಜಾಸ್ತಿ ಹೊರಗಡೆನೂ ಹೋಗಿಲ್ಲ, ಏನೂ ಹೋಗಿಲ್ಲ. ಆ ಮೊನ್ನೆ ನಾನು ಬ್ಲೌಸ್ ಹೊಲ್ಕೊಂಡಿದ್ನಿ. ಆ ಬ್ಲೌಸ್ ಹೊಲ್ಕೊಂಡಿದ್ದು ವಾಪಸ್ ರೆಡಿ ಮಾಡಕ್ಕೆ ಆಗಿದ್ದಿಲ್ಲ. ಕಸಿ ಹಚ್ಕೊಳ್ಳೋದಿತ್ತು, ಲೇಸ್ ತಗೊಂಬರ್ಬೇಕಾಗಿತ್ತ. ಅವಾಗ ಕಟ್ ಮಾಡಿ ಅಂತ ತೋರ್ಸಿದ್ನೆಲ್ಲ, ಆ ಬ್ಲೌಸ್ ಹೊಲ್ದಿದ್ದೆ ನಾನು. ಕಸಿ ಮತ್ತ ಲೇಸ್ ಎರಡು ಹಚ್ಬೇಕು ಅನ್ಕೊಂಡು ಜಂಪರ್ಗಳು ಹಂಗೆ ಪೆಂಡಿಂಗೇ ಇದ್ವು, ಅವು ಹಚ್ಚೇ ಇಲ್ಲ. ಮತ್ತ ಒಂದ್ ವೇಳೆ ಒಂದ್ ಟೈಮಿಗೆ ನಾನು ಸೊಲ್ಲಾಪುರಕ್ಕೆ ಹೋಗುದಾಯ್ತು ಅಂದ್ರು ಕೂಡ ಬ್ಲೌಸ್ ಬೇಕು ನಂಗೆ. ಮೊದ್ಲಿನ ಯಾವ ಬ್ಲೌಸ್ ಅಷ್ಟು ಹೊಂದವಲ್ಲು ಅಂತ ಹೇಳಿ ಕಿಶಿ ಈ ಬ್ಲೌಸ್ನ ರೆಡಿ ಮಾಡಿದೆ ನೋಡ್ರಿ ಇವತ್ತು. ಅದು ಒಂದು ಕೆಲಸ ಬಿಟ್ರೆ ಏನೂ ಮಾಡಿಲ್ಲ ನಾನು. ಎಲ್ಲ ಕೆಲಸನೂ ಸೃಷ್ಟಿನೇ ಮಾಡಿಲ್ಲ ಆಲ್ಮೋಸ್ಟ್. ಒಂಥರ ತಲೆ ಎಲ್ಲ ದಿಮ್ಮ ನೋಸ್ದಂಗ ಇವತ್ತು ಇವ್ರು ಹುಡುಗರು ಅಳ್ತಾರಂದ್ರು ಕೂಡ ನನಗೆ ಕಿರಿಕಿರಿ ಅನ್ಸಾಕತ್ ಬಿಟ್ಟೈತಿ, ಆ ಥರ ಫೀಲ್ ಅನ್ಸಾಕತೈತಿ. ಇನ್ನೊಂದ್ಸಲ ಮೆಹಂದಿ ಸಾವಾಸಕ್ಕ ಹೋಗ್ಬಾರ್ದಪ್ಪ ಅನ್ನೋಷ್ಟು ಇದಾಗ್ಬಿಟ್ಟೈತಿ ನೋಡ್ರಿ. ಬರ್ರಿ ಬ್ಲೌಸ್ ತೋರಿಸ್ತೀನಂತ. ಬ್ಲೌಸ್ ನಾನೇ ಹೊಲ್ಕೊಂಡಿನಿ, ಸುಮ್ ಸಿಂಪಲ್. ಯಾಕಂದ್ರೆ ಹೊಲಿ ಟೈಮ್ದಾಗ ಹುಡುಗರು ಕೈ ಬಿಡಂಗಿಲ್ಲ, ಮಷೀನು ನಮ್ದಲ್ಲ, ನಮ್ಮನೆ ಬಾಡಿಗೆ ಇದ್ದವ್ರದ್ದು. ಸುಮ್ಮನೆ ಪದೇ ಪದೇ ದಿನ ಹೋಗೋದು ಚಲೋ ಅನ್ಸಲ್ಲ ಅಂತೇಳಿ ನಾನೇ ಸಿಮ್ ಸಿಂಪಲ್ ಸೀರೆ ಎಲ್ಲ ಗ್ರ್ಯಾಂಡ್ ಅದಾವ ಅಂದ್ರು ಕೂಡ ಸಿಂಪಲ್ ಡಿಸೈನ್ ಇಟ್ಟು ಬ್ಲೌಸ್ನ ಮುಗಿಸೀನಿ. ತೋರಿಸ್ತೀನಿ ನೋಡ್ರಿ ಇಲ್ಲಿ.
ತೋರಿಸಿ ಕಶಿ ನೋಡ್ರಿ, ಈ ತರ ಮಾಡೀನಿ. ಈ ಬ್ಲೌಸ್ ಮುಗ್ದವಲ್ಲ ಎಲ್ಲ ಬ್ಲೌಸು. ಮಮ್ಮಿ ಏನ್ ಮಾಡ್ಯಾಳ ಅಂತಂದ್ರೆ ಎಲ್ಲ ಬ್ಲೌಸು ಹೊಲ್ದ್ ಇಟ್ಬಿಟ್ಟಿ ನಾನು. ಇದು ಎದಕ್ ಬೇಕ್ ಅನ್ಕೊಂಡು ಅರ್ಬಿ ಎಲ್ಲಾ ಒಲ್ಯಾಗ ಹಾಕಕ್ ಇಟ್ಬಿಟ್ಟಾಳಲ್ಲಿ. ಹಿಂಗಳಿ ಸ್ವಲ್ಪ ಒಲ್ಯಾಕ ಇಟ್ಬಿಟ್ಟಾಳಲ್ಲಿ ಎಲ್ಲ. ಸೃಷ್ಟಿನೂ ನಾನು ಕೂಡಿ ಸುಟ್ಬಿಟ್ಟಿವಿ. ನನಗೂ ಅಷ್ಟ್ ತಲೆಯಾಗೆ ಇಲ್ಲ. ಕಸಿ ಹಚ್ಕೊಳ್ಳೋ ಟೈಮ್ದಾಗ ನೋಡ್ತೀನಿ, ಮತ್ತೇನೋ ಒಂದಿಷ್ಟು ಇತ್ತು ಅಂತ ಹೇಳಿ ಕೆಸಿ ಹೆಂಗೋ ಅಡ್ಜಸ್ಟ್ ಮಾಡಿದೆ ನೋಡ್ರಿ. ಈ ತರ ಕಸಿ ಹಚ್ಕೊಂಡೀನಿ. ಕೊಳ್ಳ್ ನೋಡ್ರಿ ಯಾವ ತರ ಐತೆ ಅಂತೇಳಿ. ರೌಂಡ್ ಕೊಳ್ಳ್ ಇಟ್ಟಿನಿ, ಅದಕ್ಕ ಅದ್ರ ಕಲರ್ದು ನೇಸ್ ಲೇಸ್ ಮ್ಯಾಚ್ ಆಗಂಗ ಕಾಣ್ತಲ್ಲ, ಲೇಸ್ ಮ್ಯಾಚ್ ಆಗಂಗ ತೊಗೊಂಬಂದಿದ್ದೆ. ಅದನ್ನ ಹಚ್ಚಿನ, ಕೈಲೇ ಹಚ್ಚಿನ್ರಿ ಆ ಲೇಸ. ಈಗ ಇದಿಷ್ಟು ಉದ್ದಂತ ತೊಳಿಟ್ಟಿನಿ ಬ್ಲೌಸು. ಇದು ಒಂದು ಜಂಪರ್ ನೋಡ್ರಿ, ಇದು ಅಣ್ಣನ ಮದ್ವೆಂದು. ಇದು ಇದೊಂದು ಜಂಪರ್ ರೆಡಿ ಮಾಡೀನಿ. ಇದು ಜಂಪರ್ ಅಂತ ಗೊತ್ತಲ್ಲ, ಜವಳದ ಕಾರ್ಯಕ್ರಮದ ಜಂಪರ್ ಇದು. ಇದನ್ನು ಕೂಡ ನಾನೇ ಹೊಲ್ದೇನಿ. ಇನ್ನ ಮೂರು ಜಂಪರ್ ಇದ್ದು ಫ್ರೆಂಡ್ಸ್, ಎಲ್ಲಾನು ಹೊಲ್ಕೋಬೇಕಂತ ನಾ ಅನ್ಕೊಂಡಿದ್ನಿ, ಆದ್ರ ಆಗ್ಲಿಲ್ಲ ನೋಡ್ರಿಪ್ಪ. ಹುಡುಗರಿಗೆ ಒಂದು ಅದು ಇದು ಚಲೋ ಆಗ್ಬಿಡ್ತಲ್ಲ, ಸಂಡಸ ಜ್ವರ ಅಂತ ಹೇಳಿ, ಆ ಕಾರಣಕ್ಕೂ ಆಗ್ಲಿಲ್ಲ. ಮತ್ತು ಸುಮ್ಮನೆ ದಿನ ಎಲ್ಲ ಅವ್ರ ಮನೆಗೆ ಹೋಗೋದು ಬಿಡ ಆ ಕಡೆ ಅಂತ ಅದೊಂದು ಬೇಸರ ಆಯ್ತು ನನಗೆ. ನೋಡ್ರಿ, ಇನ್ನೂ ಉಟ್ಕೊಂಡು ನೋಡಿಲ್ಲ ಇವು, ಹೆಂಗೆ ಆಗ್ತಾವೋ ಏನೋ ಅಂತ ಗೊತ್ತಿಲ್ಲ. ಯಾವ ಜಂಪರ್ ಕರೆಕ್ಟ್ ಐತ್ಲ ಆ ಜಂಪರ ಹೆಂಗೆ ಡಿಸೈನ್ ಹೆಂಗೆ ಮಾಡೀನಿ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಇದು ಜಂಪರ್ ಹೊಲಿ ಟೈಮ್ದಾಗ ಸಿಕ್ಕಾಪಟ್ಟೆ ಟೆನ್ಷನ್ ಕೊಟ್ಟಿತ್ತು ನನಗೆ. ಯಾಕಂದ್ರೆ ಇವೆಲ್ಲ ರೆಡಿಮೇಡ್ ಡಿಸೈನ್ ವರ್ಕೇ ಬಂದಿದ್ಲ. ಈ ವರ್ಕ್ ಬ್ಲೌಸ್ ಕೊಳ್ಳ ಒಂಥರ ವಿ ಶೇಪ್ ಒಳಗೆ ಕಾಣಿಸ್ತಿತ್ತದು. ಆ ಥರ ಮಾಡಿದ್ರೆ ಕೊಳ್ಳ ಅಗಲ್ ಆಗ್ತಿದ್ದಿಲ್ಲ, ಮತ್ತೇನೋ ಒಂಥರ ಕಾಣ್ತಿತ್ತದು. ಹಾಗಾಗಿ ನಾನೇನು ಮಾಡ್ಕೊಂಡಿನಪ್ಪ ಅಂತಂದ್ರೆ ಒಂದು ಹೂವು ಕ್ಯಾನ್ಸಲ್ ಮಾಡ್ಕೊಂಡು ಕಿಸಿ ಇದೆಷ್ಟು ಬರ್ತಾ ಅಷ್ಟು ಹಚ್ಕೊಂಡಿನಿ. ಇದು ಲೇಸ್ ನಾನು ಹಚ್ಕೊಂಡಿದ್ದು ಸಪ್ರೇಟ, ಇದಷ್ಟೇ ಕೊಳ್ಳು ಬಂದಿದ್ದದು. ಈ ಕೊಳ್ಳನು ಈ ಥರ ರೆಡಿ ಮಾಡೀನಿ. ಇದಕ್ಕೇನು ನಾನು ಮಾಡೋಕೆ ಆಪ್ಷನ್ಸೇ ಇದ್ದಿಲ್ಲ, ಯಾಕಂದ್ರೆ ಕೊಳ್ಳು ಆಲ್ಮೋಸ್ಟ್ ರೆಡಿ ಇದ್ದಿದ್ದೇ ಇತ್ತದು. ಈಗ ಈ ಥರ ಹಚ್ಕೊಂಡಿನಿ ನೋಡ್ರಿ ಇದೊಂದು ಲೇಸ್ ನಾನು. ಇದು ಜವಳದ ಕಾರ್ಯಕ್ರಮಕ್ಕೆ ತೊಗೊಂಡಿದ್ದ ಬ್ಲೌಸ್ ಇದು ಹೊಲ್ಕೊಂಡ್ಬಿಟ್ಟೆ. ಇನ್ನೊಂದು ಜಂಪರ್ ಅಲ್ಲಿ ಇನ್ನೊಂದು ಬ್ಲ್ಯಾಕ್ ಕಲರ್ ಇದು ಒಂದು ನೋಡ್ರಿ ಫ್ರೆಂಡ್ಸ. ಇದು ಮೊನ್ನೆ ಇಲ್ಲೇ ನಮ್ಮ ಮನೆ ಎದುರುಗಡೆನೆ ಬಂದಿದ್ದೀವು ರೆಡಿಮೇಡ್ ಬ್ಲೌಸ್. ಸ್ವಲ್ಪ ಟೈಟ್ ಆಗತೈತಿ, ಇದನ್ನ ರೆಡಿ ಮಾಡಿದೆ ಮತ್ತು ನಾನು. ಯಾಕಂದ್ರೆ ರೆಡಿಮೇಡ್ ನಮ್ಮ ಅಳತಿ ಇರಂಗಿಲ್ಲಲ್ಲ, ಹಂಗಾಗಿ ಇದನ್ನ ಒಂದು ಸ್ವಲ್ಪ ರೆಡಿ ಮಾಡಿದ್ನಿ. ಸ್ವಲ್ಪ ಟೈಟ್ ಆಗತೈತಿ. ನಾಳೆ ಹೊಲ್ಗಿ ಬಿಚ್ಕೊಂಡ್ ಕೇಸಿ ಇದೊಂದಿಷ್ಟು ರೆಡಿ ಮಾಡ್ಕೊಂಡ್ ಬರ್ಬೇಕು, ನೋಡ್ಬೇಕು ನೋಡ್ರಿ. ಏನೂ ಮಾಡಿಲ್ಲ ಇದಕ್ಕೆ ನಾನು. ಉಕ್ಸೋದು ಹಚ್ಚಿನಿ, ಉಕ್ಸಿದ್ದಿದ್ದಿಲ್ಲ ಅದೆಲ್ಲ ಈ ಥರ ಸೆಟ್ ಇದ್ದಿದ್ದಿದ್ದು. ಉಕ್ಸು ಕಾ ಕಾಜು ಮಾಡ್ಕೊಂಡು ಕೇಸಿ ಈಗ ಅದೆಲ್ಲ ಮೈಯಾಗ ಫಿಟ್ಟಿಂಗ್ ಮಾಡ್ಕೊಂಡು ಇವೆರಡು ಡಾಚ್ ಇಟ್ಕೊಂಡಿನಿ. ಇಲ್ಲಿ ಡಾಚ್ ಇದ್ದಿದ್ದಿಲ್ಲ ಅವ ಹಿಂದಿನೂ. ಹ್ಞೂ ಇದೊಂದು ರೆಡಿಮೇಡ್ ಬ್ಲೌಸ್ ದೇಡ್ನೂರು ರೂಪಾಯಿ ನೋಡ್ರಿ ಇದಕ್ಕೆ. ಮಮ್ಮಿ ಕೊಡ್ಸಾಳ ದೇಡ್ನೂರು ರೂಪಾಯಿ ಕೊಟ್ಕೇಸಿ. ಬ್ಲೌಸೇ ಇದ್ದಿಲ್ಲ, ಎಲ್ಲಿ ಹೊಲ್ಕೊಳ್ಳೋದಾಗಲ್ಲ ಹುಡುಗರ ಜೊತೆಗೆ, ಬ್ಯಾಡ್ ಬಿಡ ಕಡೆ ಅಂತೇಳಿ ಅವೆರಡು ಬ್ಲೌಸ್ ಅದು. ಇದು ಒಂದು ರೆಡಿಮೇಡ್ ಎಲ್ಲದ್ರ ಜೊತೆಗೆ ಮ್ಯಾಚ್ ಆಗ್ತೈತಿ ತಗೋ ಅಂತೇಳಿ ಕೊಡ್ಸಾಳ ಮಮ್ಮಿ. ತಗೊಂಡಿನಿ ನೋಡ್ರಿ. ಇವತ್ತಿನ ವಿಡಿಯೋ ಅಂತೂ ಈ ಥರ ಹೇಳಿದ್ನಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಾಗೆ ಸ್ಟಾರ್ಟ್ ಮಾಡೀನಿ ಎನರ್ಜಿಲಿಂತ ಕಂಟಿನ್ಯೂ ಹೆಂಗೆ ಆಗ್ತೈತೋ ಏನೋ ಗೊತ್ತಿಲ್ಲ ಅಂತ ಹೇಳ್ಕೇಸಿ. ಖರೇನ ನಂಗೆ ಒಂದ್ಸಲನೂ ನಾನು ಹಚ್ಕೊಂಡೇ ಇಲ್ಲ, ನಂಗೆ ಅದ್ರ ಅದ್ ಅನುಭವನೇ ಇಲ್ಲ. ಖರೇನ ಬ್ಯಾಸರ ಗನ್ನ ಕಿರಿಕಿರಿ ಒಂದು ಇನ್ನ ತನಾದ್ರೂ ಈ ಥರ ಕಣ್ ತೆಗಿಯಕ್ಕೆ ಬಂದಿಲ್ಲ. ಒಂಥರ ಹಿಂಗೆ ಒಜ್ಜಿ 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 ಕ್ಲಿಯರಾಗಿ ನೋಡಿದ್ರೆ ಕಣ್ಣಾಗೆಲ್ಲ ನೀರು ಬಂದಂಗೆ ಆಗ್ತಾವು. ಅದು ಹೆಂಗೋ ಏನೋ ಗೊತ್ತಿಲ್ಲ ನೋಡ್ರಿ. ಗೊತ್ತಿದ್ದವ್ರು ಕಮೆಂಟ್ ಮಾಡಿ ಹೇಳ್ರಿ ಆ ಥರ ಯಾಕೆ ಆಗ್ತೈತಿ ಅಂತೇಳಿ. ಹಚ್ಕೊಂಡು ನಿನ್ನೆ ನಾ ಹೊರಗಡೆ ಕುಂತಿದ್ದೆ, ಮೆಹಂದಿ ಹಚ್ಕೊಂಡು ಯಾನ್ ಕೇಳೋರು, ಹ್ಞೂ ಜೀವನದಾಗ ಫಸ್ಟ್ ಟೈಮ್ ಅಂತೇಳಿ ನಾನು ನನ್ನ ಎಲ್ಲರೂ ಏನನ್ನೋರು, ಈಗಿನ ಮಂದಿ ಹತ್ತನೇ ಹೈಸ್ಕೂಲ್ಗೆ ಹೋಗೋರ್ ಸಮಯ ದಿನ ಅದ್ರಾಗೆ ತ ಅದು ಇರ್ಲಾರ್ದೆ ಇರಲ್ಲ ಅನ್ನಂಗ ಇರ್ತೈತಿ ಜನ. ಮೆಹಂದಿ ಎಲ್ಲ ಅದ್ರಾಗ ಎದ್ದೇಳ್ತಾರ. ನೀನ್ ಫಸ್ಟ್ ಟೈಮ್ ಅಂತ ಹೇಳತ್ತಿಲ್ಲ, ಮದ್ವೆಗಾದ ಹಚ್ಕೊಂಡಿಲ್ಲ ಅಂತೇಳಿ. ಮದ್ವೆಗೂ ಇಲ್ಲ, ಮದ್ವೆಕಿನ ಮುಂಚೆನಿಲ್ಲ, ಮದ್ವೆ ಆಗಿಂದನಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಹಚ್ಕೊಂಡಿದ್ದ. ಶಿವ ಶಿವ ಸಾಕಾಗ ನಂಗೆ ಐತಿ. ಕೂದಲ ಹೆಂಗಾಗ್ಯಾವ ಅನ್ನೋದು ನಂಗೆ ಗೊತ್ತಿಲ್ಲ, ಚಂದ ಆಗ್ಯಾವ ಬಿಟ್ಟು ಅದ್ರ ಕಡೆ ಲಕ್ಷಣ ಕೊಡಕ್ ಹೋಗಿಲ್ಲ ನೋಡ್ರಿ. ಇವತ್ತು ತಲೆ ಸಮಯ ಬಸ್ಕೊಂಡಿಲ್ಲ ನಾನು. ನಿನ್ನೆ ಹಚ್ಕೊಂಡು ನಿನ್ನೆ ತಲೆ ತಕೊಂಡಾಕಿ ವಾಪಸ್ ಬೆಳಗ್ಗೆ ಸ್ವಲ್ಪ ಹಿಂಗೆ ಮಾಡ್ಕೊಂಡು ತುರ್ಬ ಹಾಕೊಂಡಾಕಿ ಕಾಟನ್ಯಾಗ ಮಲ್ಕೊಂಡಾಗ ಕ್ಲಿಪ್ ಬಿಚ್ಚಿರ್ತೀನಿ ನಾನು. ಮತ್ತೆ ಎದ್ದ ತಕ್ಷಣ ಸುತ್ಕೊಂಡು ಹಾಕೊಂಡಿದ್ದೆ. ಇವತ್ತು ಹಣಿಗಿನೇ ಹಚ್ಚಕ್ ಹೋಗಿಲ್ಲ. ಅವು ಕೂದಲೇನು ಶೈನಿಂಗ್ ಆಗ್ಯಾವೋ ಬಿಟ್ಟವೋ ಏನು ಗೊತ್ತಿಲ್ಲ. ಸೃಷ್ಟಿನೇ ಹೇಳ ಚಂದ ಕಾಣಕತ್ತಾವ ಅಂತೇಳಿ ಅದನ್ನ ಸಿಕ್ ಬಿಡಿಸ್ಕೊಂಡು ಹೊರಗಡೆ ಕುಂತ್ಕೊಂಡು ನೋಡೋದು ನಂಗೆ ಮಾಡಕ್ ಹೋಗಿಲ್ಲ. ಯಾಕಂದ್ರೆ ಜಿಟಿ ಜಿಟಿ ಮಳೆ ಇತ್ತು ಒಂದೇ ಕಾರಣ. ಇನ್ನೊಂದು ಈ ಬ್ಲೌಸ್ ಹಿಡ್ಕೋದ್ರ ತಲೆಯಾಗಿತ್ತು ನನಗೆ ಭಾಳ ಅಂದ್ರೆ ಭಾಳ ತಲೆಯಾಗಿತ್ತು. ಯಾಕಂದ್ರ ಊರಿಗೆ ಹೋದ್ನಿ ಅಂತಂದ್ರೆ ನಂಗೆ ಬ್ಲೌಸ್ ಬೇಕೇ ಬೇಕಂತ ಹೇಳ್ಕೇಸಿ ಹಂಗಾಗಿ ಅದ್ರ ಕಡೆ ಒಂದು ಲಕ್ಷ್ಯ ಇತ್ತು. ಮತ್ತು ಸೃಷ್ಟಿಗೆ ಕೆಲಸ ಸ್ವಲ್ಪ ಹೆವಿ, ನಾನು ಆ ಕಡೆ ಬ್ಲೌಸ್ ಹೊಲ್ಕೊಳಕ್ ಹೋದ್ನಿ ಅಂದ್ರೆ ಓಂಕಾರ ಸರಿ ಇಬ್ಬರದು ಹೆವಿ ಅನ್ಸುತ್ತ. ಇನ್ನೊಂದೇನಪ್ಪ ಅಂತಂದ್ರ ಓಂಕಾರ ಇವಾಗ ನನ್ನೇ ಕೇಳ್ತಾನ ನೋಡ್ರಿ, ನಾನು ಇರ್ಬೇಕು ಅವ್ನ ಕಣ್ಣೆದ್ರಿಗೆ ಆ ಥರ ಮಾಡ್ತಾನ. ಇಲ್ಲ ಅಂದ್ರೆ ಯಾರು ಹೊತ್ಕೊಂಡಿರ್ತಾರಲ್ಲ ಅವ್ರ ಕಡೆ ಈ ತ ಈ ತರ ಒಳ್ಳಿ ಮಾರಿ ನೋಡ್ತಾನ, ಮಕ ನೋಡಿ ಸೊಂಡಿ ಹಿಂಗ ಮಾಡಿ ಮಾಡಿ ಅಳ್ತಾನ. ಅದನ್ನ ಕಲ್ತ್ಬಿಟ್ಟಾನ ಇವಾಗ ಅವ. ಆ ಮತ್ತ ಸ್ತ್ರೀನ ಹೊರಗಡೆ ಅವ ಹೊರಗಡೆ ಹೋಗವ, ಇವಾಗ ಒಳಗಡೆ ಇಷ್ಟ್ ಕಾರ್ಬಾರ್ ಮಾಡವ. ಇಬ್ರು ನೋಡಾಕ ಒಂದೇ ಟೈಮಿಗೆ ಆಗವಲ್ದ. ಕೊಂಡಿ ಹಾಕೊಂಡ್ ಕುಂತ್ರ ಅವ್ನ್ ಮಾತ್ರ ಬೇರೆ, ಅವ ಸ್ತ್ರೀ ಕೊಂಡಿ ಹಾಕಕ್ಕೆ ಬಿಡಲ್ಲ, ಸುಮ್ನೆ ಅಳ್ ಅಳುದಿ ಅಳುದಿ ಅಳುದೆ ಮಾಡ್ತಾನ. ಹಂಗಂತೇಳಿ ಅವನು ಹೊತ್ಕೊಂಡು ಆಕಿ ಅವನು ಹೊತ್ಕೊಂಡು ಇಬ್ಬರನ್ನು ಒಂದ್ ಇದನ್ ಮಾಡಿದ್ಲ. ನಾವೆಲ್ಲ ಮತ್ತ ಕಸಿ ಹಿಡ್ಕೊಂಡು ಇದೆಲ್ಲ ಜಂಪರ್ ಮಾಡೋಷ್ಟೊತ್ತಿಗೆನೆ ಮತ್ತೆ ಒಂದ್ ತಾಸು ಟೈಮ್ ಹೋಗೇ ಬಿಡುತ್ತಲ್ಲಿ. ಅಲ್ಲಿಂದ ಬಂದ ತಕ್ಷಣ ಮತ್ತ್ ಸಾಂಬಾರ್ ಅದ್ ಮಾಡಿ ಊಟ ಮಾಡ್ಕೇಸಿ ಆಕಿ ಸೃಷ್ಟಿ ಇಬ್ಬರನ್ನು ಕರ್ಕೊಂಡ್ ಹೊರಗಡೆ ಹೋದ್ಲು. ಒಂದ್ ಅರ್ಧ ತಾಸು ಮಲ್ಕೊಂಡೆ ನಾನು. ಮಲ್ಕೋಬೇಕಂದ್ರ ನಿದ್ದಿನೂ ಹತ್ತವಲ್ರಿ, ಒಂಥರಾ ವಜ್ಜಿನಿ ಏನೋ ಒಂದ್ ಕಿಂಟೋಲ್ ಇದು ಹೊತ್ಕೊಂಡ್ ಹೊತ್ಕೊಂಡ್ ಕುಂತವೇನೋ ಅನ್ನಂಗ್ ಆಗ್ತೈತಿ ನನ್ ಕಣ್ಣು. ಅಷ್ಟ ಅದ್ ಏನ್ ಗೊತ್ತಿಲ್ಲ, ಅದೇನ್ ಹೆಂಗ್ ಸಂಬಂಧ ನೀವೇ ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಗೊತ್ತಿದ್ರ. ತಲೆಗ್ ನಾನ್ ಮೆಹಂದಿ ಹಚ್ಕೊಂಡಿನಿ, ಅದ್ ಕಣ್ಣಿಗೆ ಯಾಕೆ ಅಷ್ಟ ಎಫೆಕ್ಟ್ ಕೊಟ್ಟೈತಿ ಗೊತ್ತಾಗವಲ್ದು. ತಲಿ ನೋಸ್ದಂಗ ಆಗ್ತೈತ್ಲ, ಅದು ಓಕೆ ಖರೆ, ಕಣ್ ಯಾಕ ಈ ತರ ಇದಾಗೈತಿ ಅಂತ ಹೇಳಿ ಕಾಣಿಸ್ಬೋದು ನಿಮಗ. ಒಂಥರ ಹತ್ತರಂಗ ಆಗ್ಯಾವ ಕಣ್ಣ, ಆಮ್, ದಮ್ ದಮ್ ಅಂತಾರಲ್ಲ ಆ ಥರ ಹತ್ತರಂಗ ಆಗ್ಯಾವ. ಪ್ಲೀಸ್ ಗೊತ್ತಿದ್ದವರು ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು. ಪ್ಲೀಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ. ಮತ್ತು ನೆಕ್ಸ್ಟ್ ಒಂದು ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friend.